ಸರ್, ಅವ್ರದ್ದು ಅಜ್ಜಿ ಮನೆ ಇಲ್ಲೇ ಐತ್ರಿ. ಗಾಡಿ ತೊಗೊಂಡು ಇಳಿಸಿ ಬಂದೀನಿ ರೀ. ಅವ್ರ ಮನೆಗೆ ಹೋಗ್ಬರ್ರಿ. ಹೋಗ್ರಿ ಸರ್.
ಏ, ನೀವು ಭಾಳ
ಇಲ್ಲ.
ನಮಸ್ಕಾರಮ್ಮ. ಬಂದ್ಯಾವ? ಅಂಗಡಿಗೆ ಹೋಗಿದ್ರನ?
ಅಂಗಡಿ ಹೋಗಿದ್ವಿ.
ಎಷ್ಟೊತ್ತು ಹೋಗಿದ್ರಿ?
ಒಂದು ಅರ್ಧ ತಾಸು ಹೋಗಿದ್ವಿ.
ಅರ್ಧ ತಾಸು ಹೋಗಿದ್ದೇನೆ. ಕೈ ಬಿಡು, ಬಾ ಇಲ್ಲಿ ಹಾಕ್ತಿದ್ದೆ ಇಲ್ಲಿ. ಏನಮ್ಮ, ಅಂಗಡಿ ಎಲ್ಲ ಬೇಷೈತಿ ವ್ಯಾಪಾರ?
ಬೇಷೈತಿ.
ಹಾ, ಮೊಮ್ಮಕ್ಕಳಿಗೆ ಅಂಗಡಿ ಮಾಡಿಕೊಟ್ಟಿರಿ.
ಬೇಷೈತಿ. ಆ ದೇವಿ ಅಂತ ಕಣದಿಂದ ಆಕಿದ ಶಕ್ತಿಯಪ್ಪ ನಮ್ಗೆ. ದೇವಿ ಕೊಡ್ತಾಳೆ. ಆಪರೇಷನ್ ಮಾಡಲಿಲ್ಲ ಅಂದ್ರೆ ಬರೋ ವರ್ಷನಾರ ಗಂಡು ಮಗನ ಕಾಣುತ್ತೆ.
ಎಲ್ಲ ನಿನ್ನ ಆಶೀರ್ವಾದ.
ಹ್ಞೂ, ಆಪರೇಷನ್ ಆಗಿಲ್ಲ ಹೌದಾ?
ಆ? ಇಲ್ಲ ಇಲ್ಲ.
ಆಗೈತೆ ರೀ.
ಹ್ಮ್
ಆಕಿಗೆ ಹೋಗಿ ಬರ್ತೀವಂತ ಒಂದು ಮಾತು ಆಕಿ ಮ್ಯಾಲೆ ಇಟ್ಟು ಅದು ಮಾಡಿರಿ ಗಂಡು
ಹ್ಮ್ ಹ್ಮ್ ಆಯ್ತಮ್ಮ, ನಿನ್ನ ಪರಿಚಯ ಮಾಡಿಕೊಡ ಅಜ್ಜಿ. ನಾನು ಮೊದಲ ನಿನಗ ಬೆಲ್ಲದ ಬಸಮ್ಮ ಬೆಲ್ಲದ ಬಸಮ್ಮ ಅಂತಾರಲ್ಲವ, ಬೆಲ್ಲದ ಬಸಮ್ಮ ಅಂತ ಯಾಕಂತಾರ?
ಏ ಹ್ಞೂ ರೀ,
ಅಂಗಡಿ ಒಳಗೆ ಕೇಳಿದೆ, ಅಲ್ಲಿ ಅಂಗಡಿ ಒಳಗೆ ಸರಿಗೆ ಆಗೋದಿಲ್ಲ, ಕೇಳೋದಿಲ್ಲ, ಜನರದು ಗದ್ದಲ ಆಗತ್ತೆ ಅನ್ನೋದಕ್ಕ ನಾವು ಅಲ್ಲಿ ಏನು ಕೇಳಿಲ್ಲ.
ವ್ಯಾಪಾರ ಮಾಡ್ತೀವಿ. ಹೌದು.
ನಿನ್ನ ಬಗ್ಗೆ ಹೇಳವ.
ಹ್ಞೂ, ಬೆಲ್ಲದ ಬಸಮ್ಮ ಅಂತ ಬೆಲ್ಲ ಹೊತ್ತು ಮಾರಿದ್ಕೆ ಬೆಲ್ಲ, ಒಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಒಯ್ತಿದ್ದೀವಿ ರೀ.
ಹ್ಮ್ ಹ್ಮ್
ತಂಬಾಕು ಬಂಡಲು, ಕಡ್ಡಿ ಪೀಚಿ, ಚುಟ್ಟ ಬಂಡಲು, ಯೋಗಮ್ಮ 6 ವರ್ಷ ತಗ್ಗಿದ್ದು. ಸಂತ್ಯಾಗ ಹಳ್ಳ್ಯಾಗ ನಾಲ್ಕೈದು ಹಳ್ಳಿ ಅಡ್ಡಾಡಿ ಒಂದಿನಕ್ಕೆ ನಡ್ಕಂತ ಅಡ್ಡಾಡಿ ಕಟ್ಗೆ ಡಬ್ಬಿ ತುಂಬ ಬೆಲ್ಲ ಹೊತ್ಕೊಂಡು, ಒಳ್ಳೆಣ್ಣೆ ಬೆಲ್ಲ ಹೊತ್ಕೊಂಡು ವ್ಯಾಪಾರ ಮಾಡಿ ಸಂತಿಗೊಮ್ಮೆ ಮತ್ತು ನಾಲ್ಕು ಅಂಗಡಿ ಬೆಲ್ಲ ಮಾರ್ಬೇಕು ರೀ ಸಂತಿಗೊಮ್ಮೆ.
ಹ್ಮ್ ಹ್ಮ್
ಅದಕ್ಕೆ ನನಗೇನಂತಾರೆ ಬೆಲ್ಲದ ಬಸಮ್ಮ, ಬೆಲ್ಲದ ಅಂಗಡಿ ಬಸಮ್ಮ ಅಂತ.
ಬೆಲ್ಲದ ಬಸಮ್ಮ ಅಂತಾರ,
ಹೊಲ ಮನೆ ಕಾಲಿದ್ದಾಗ ಇಲ್ಲೇ ಏನಾರ ಮುಯ್ಯ ಮಟ್ರು ಮಾಡಿದ್ರೆ ಅಂಗಡಿ ಬಸಮ್ಮ,
ಅಂಗಡಿ ಬಸಮ್ಮ ಅಂತಾರ. ಮತ್ತೆ ನೀವು ಹಳ್ಳಿ ಹಳ್ಳಿ ಮ್ಯಾಗ ತಿರುಗಾಡಿ ಬೆಲ್ಲ ಮಾರಿದಕ್ಕೆ ಬೆಲ್ಲದ ಬಸಮ್ಮ ಅಂತಾರ.
ಬೆಲ್ಲದ ಬಸಮ್ಮ.
ಹಾ
ಅಂಗಡಿ ಬಸಮ್ಮ ಅಂದ್ರೆ ಈ ಊರಾಗ ಇಬ್ಬರು ಅದ, ಅವ್ರ ಮನೆಗೆ ಹೋಕಾರ.
ಹ್ಮ್
ಅದಕ್ಕೆ ಬೆಲ್ಲದ ಬಸಮ್ಮ ಅಂದ್ರೆ ಎಲ್ಲಿದ್ದಾರ ಕರ್ಕೊಂಬರ್ತಾರೆ.
ಕರ್ಕೊಂಬರ್ತಾರ.
ಹ್ಞೂ,
ಅಷ್ಟು ಫೇಮಸ್ ಆಗ್ಬಿಟ್ಟಿವ ಬೆಲ್ಲ ಮಾರಿ ಮಾರಿ. ಎಷ್ಟೇ ವಯಸ್ಸು ನಿಂಗ?
ಮಾಡಿ ಮಾಡಿ ನನಗೆ 111 ನಡೀತವೆ.
111 ವಯಸ್ಸು.
ಹ್ಞೂ, ಹೌದು ರೀ.
ಹಾ, ಅಬ್ಬಾ 111 ವರ್ಷದಾಗ ದವಾಖಾನಿಗೆ ಹೋಗಿ ಬಂದಿದ್ದು ಏನಾರು ನೆನಪದವನ?
ಅದಾವೆ ರೀ.
ಹೋಗಿದ್ದೇನೋ ದವಾಖಾನಿಗೆ?
ದವಾಖಾನಿಗೆ ಕಣ್ಣು ಆಪರೇಷನ್ ಮಾಡ್ಸ್ಕೊಳಕ 70 ವರ್ಷ ಆಗಿತ್ತು ಕಣ್ಣು ಹೋದ್ವು.
ಅದು ಒಂದು ಹೋಗಿದ್ದಿ. ಹ್ಮ್ ಮತ್ತೆ ಅದಕ್ಕೂ ಹೋಗಿಲ್ಲ.
ಎದಕ್ಕೂ ನಾನು ಒಂದು ಸೂಜಿ ಮಾಡಿಸ್ಕೊಂಡಿಲ್ಲ. ಇನ್ನೇನು ಹಳ್ಳಿ ಹಳ್ಳಿ ಅಡ್ಡಾಡಿ ಬರ್ಬೇಕಲ್ರಿ, ಊಟ ಇಲ್ಲ.
ಹ್ಮ್ ಹ್ಮ್.
ಮುಂಜಾನೆ ಇಟ್ಟು ಚಹಾ ಕುಡಿದು ಹೋದವರು ಒಮ್ಮೆಲೆ ಹೊತ್ತು ಮುಳುಗಿನ ಬಂದು 10 ಗಂಟೆ ತನಕ ಅಂಗಡಿ ಇಲ್ಲೇ. ಸಣ್ಣ ಹುಡ್ರು ಬಿಟ್ಟೋಕಿದ್ದೆ, ದೊಡ್ಡ ಗಿರಾಕಿ ಯಾವೂ ಬರ್ತಿದ್ದಿಲ್ಲ. ಆಟ ಸುಟ್ಟ ಪಟ್ನ ಮಾರೋ ಹುಡ್ರು.
ಹ್ಮ್. ಹ್ಮ್.
ಬೆಲ್ಲ ಒಳ್ಳೆಣ್ಣೆ ಒಯ್ಬೇಕು, ಅದು ಅಂಗಡಿದು ಮನಿದು ಒಯ್ಬೇಕಾದ್ರೆ ಬಸಮ್ಮ ಬಂದಿಂದ ಬರೋರು.
ಹ್ಮ್.
ಬಂದು ತಗೊಂಡು ರೊಕ್ಕ ಏಟಿತ್ತು ಕೊಡೋರು. ಇಟ್ಟು ಉಳಿತಮ್ಮ, ಇಂಥ ದಿವ್ಸ ಕೊಡ್ತೀವಿ ಅಂತ ಹೋಗೋರು.
ಹ್ಮ್. ಹ್ಮ್.
ದೊಡ್ಡ ವ್ಯಾಪಾರ ರೀ ಕಂದಕೂರ್ದು.
ಹಾ, ಕಂದುಕೂರ ಈ ಊರವ್ರಲ್ಲ ನಿಮ್ಮ ನೀವು?
ನಾವು ಕುಷ್ಟಗಿಯವ್ರು ರೀ.
ಕುಷ್ಟಗಿಯರು.
ಹ್ಞೂ.
ಅಲ್ಲಿಂದ ಬಂದಿರಿ.
ಅಲ್ಲಿದ್ದು ಬಂದು 25 ವರ್ಷ ಕಂದಕೂರಾಗ ಅಂಗಡಿ ಹಾಕಿದೆ, ಮಕ್ಕಳು ಲಗ್ನ ಮಾಡಿ.
ಹಾ.
ಅಳಿದ್ರು ಬಂದು ನನ್ನ ಬೆನ್ನಿಗೆ ಬಿದ್ದರು.
ಹಾ.
ಬೇಕಾದಾಗ ಹೊಲ ಮನೆ ಐತೆ, ಸಂಗ್ನಾಳೆ ಎರಿ ಸಂಗ್ನಾಳೆ.
ಹಾ.
ಅವ್ರು ಬಂದು ನಮ್ಗೆ ಅಂಗಡಿ ಇಟ್ಕೊಡೋ ಇಲ್ಲ, ನಮ್ಮ ಮೊಮ್ಮಗ ಮಗಳು ಕಳಿಸು, ನಾವು ಮಗನಕ್ಕೆ ಹೋಗ್ತೀವಿ ದುಡಿಯೋಕೆ.
ಹ್ಮ್.
ನಮ್ಮ ಮಕ್ಕಳು ಕುಡುಗಲು ಕುರ್ಚಿ ಹಿಡಿಯೋದು ಗೊತ್ತಿಲ್ಲ.
ಹ್ಮ್.
ಅಂಗಡಿ ಮಾಡಿದವರು.
ಹ್ಮ್.
ಅವ್ರನ್ನ ಕರ್ಕೊಂಡೋಗಿ ಕುಂದಿರ್ಸಿ ನಿಮ್ಗೆ 5 ರೂಪಾಯಿ ಕೂಲಿ ಕೊಡ್ತಾರೆ ಮಗನ್ಯಾಗ ಅವಾಗ.
ಹಾ.
5 ರೂಪಾಯಿದಾಗ ನಿಮ್ಮದು ಮನೆ ಬಾಡಿಗೆನು ನಿಮ್ಮದು ಖರ್ಚೇನಪ್ಪ?
ಹ್ಮ್.
ಬೇಡ, ತಡ್ಕ ಒಂದು ಸ್ವಲ್ಪ ಜಾಗ ನೋಡ್ತೀನಿ.
ಹ್ಮ್. ಹ್ಮ್.
ಈ ಕಂದಕೂರಾಗ 21 ಅಂಗಡಿ ಅದಾವ.
ಹ್ಮ್.
ಜಾಸ್ತಿ ನನ್ನ ಅಂಗಡಿಗೆ ಬರ್ತಾರೆ, ನಿನ್ನ ಅಂಗಡಿಗೆ ಯಾರೂ ಬರೋದಿಲ್ಲ.
ಹ್ಮ್. ಹ್ಮ್.
ಇಟ್ಕೊಟ್ರು.
ಹ್ಮ್.
ಈ ಊರಿಗೆ ಮಾರಕ್ಕೆ ಬರ್ತಿದ್ದೀನಿ ಕಂದಕೂರ್ಲಿದ್ದು.
ಹ್ಮ್.
ಈ ಊರಾಗ ಜಾಗ ನೋಡಿ ಕೌಡಿ ಪಕೀರಪ್ಪನ ಮಂತೇಲಿ ಅಂಗಡಿ ಇಟ್ಕೊಟ್ಟಿನಿ ರೀ.
ಅರೆ. ಹಾ.
ಅಳಿದಿರಿಗೆ ಮಗಳಿಗೆ.
ಹಾ.
ಈ ಜೋಗಮ್ಮನ್ಕಿಂತ ಸಣ್ಣಕಿರಿ ತಿಂದು ಹುಟ್ಟಿದಕ್ಕಿ, ಭಾರಿ ಸಣ್ಣಕಿದ್ರಿಯಪ್ಪ ಆಕಿ.
ಹಾ. ಹಾ ನೀವು. ಹ್ಮ್.
ಆಕಿಗೆ ಅಂಗಡಿ ಇಟ್ಕೊಟ್ಟೆ, ಆಕಿಗೆ ಆಕಿ ಗಂಡಿಗೆ.
ಹ್ಮ್. ಹ್ಮ್. ಮತ್ತ ಈ ಆರೋಗ್ಯನ ಹೆಂಗ ಕಾಪಾಡ್ಕೊಂಡೇವ?
ನನಗೇನೇನು ಇಲ್ಲ ನೋಡ್ರಿ.
ಏನ್ ಜಡ್ಡಿಲ್ಲ?
ನಾನು ಒತ್ತು 15 ವರ್ಷ ನಡ್ಕಂತ ಅಡ್ಡಾಡಿ ಎಲ್ಲ ರೋಗಾದಿಗಳು ಏನೇನು ನನ್ನ ಹೊಟ್ಟೆಗಿಲ್ಲ.
ಇಲ್ಲ. ಮತ್ತೆ ನಿನ್ನ ಆರೋಗ್ಯ ಹೆಂಗ ಇಷ್ಟು ಗಟ್ಟಿಮುಟ್ಟಾಗಿ ಇಟ್ಕೊಂಡೇವ?
ಕಾಲರ ಶಕ್ತಿ ಈಗ ಶಕ್ತಿ ಕಮ್ಮಿ ಆಗೈತಿ.
ಶಕ್ತಿ ಕಮ್ಮಿ ಆಗೈತೆ.
ನನಗೇನು ಕಾಲು ಹರಿಯೋದಿಲ್ಲ, ಕೈ ಹರಿಯೋದಿಲ್ಲ, ಒಂದು ಕೆಮ್ಮಿಲ್ಲ, ಒಂದು ನೆಗಡಿಲ್ಲ. ಸುತ್ತಳ್ಳಿ ಅಡ್ಡಾಡಿ ನಾನು ನೀರು ಕುಡಿದು ನನಗೊಂದು ನೆಗಡಿ ಕೆಮ್ಮು ಇಲ್ಲ.
ಇಲ್ಲ.
ಅದೇ ಶಕ್ತಿ ರೀ, ನಂದಲ್ಲ.
ಹಾ, ಮತ್ತೆ ನೀನು ಊಟ ಏನೇನು ಆಹಾರ ಪದ್ಧತಿ ಇತ್ತವ?
ಹ್ಞೂ. ಏನೂ ಇಲ್ಲರಿ, ಅನ್ನ ರೊಟ್ಟಿ.
ಅನ್ನ ರೊಟ್ಟಿ.
ಹ್ಞೂ.
ಹ್ಮ್.
ಮಾಡಿದ್ದು ಪಲ್ಯವು.
ಅನ್ನ.
ಎದ್ದು ಬಜ್ಜಿ ಮಾಡ್ಕೋಬೇಕ್ರಿ, ಖಾರ ಮಂಡಾಳು ಮಾಡ್ಕೋಬೇಕು, ಬೆಲ್ಲ ತುಂಬ್ಕೋಬೇಕು, ಒಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲ ತುಂಬ್ಕೊಂಡು ಸಜ್ಜು ಮಾಡಿ ಜಳಕ ಮಾಡಿ ಪೂಜೆ ಮಾಡಿ.
ಹ್ಮ್. ಮೊದಲ ಇವನ್ನೆಲ್ಲ ಸಜ್ಜು ಮಾಡಿದ ಮೇಲೆ ಜಳಕ.
ಜಳಕ ಮಾಡಿ ಆ ಮಕ್ಕಳು ಚಾ ಇಟ್ಟಿರೋರು, ನಾ ಜಳಕ ಮಾಡಿ ಪೂಜೆ ಮಾಡಿ ಬಜ್ಜಿ ಒಂದೆರಡು ಬಜ್ಜಿ ಇಟ್ಕೊಬೇಕ್ರಿ, ಬಗ್ಸ್ ಖಾರ ಮಂಡಾಳ ಹಾಕ್ಯಂಡು ತಿಂದು ಚಹಾ ಕುಡಿದು ಪುಟ್ಟಿ ಹೊತ್ಕೊಂಡು ಹೋಗ್ಬೇಕು.
ಹ್ಮ್. ಹ್ಮ್. ನಡ್ಕೋತ?
ನಡ್ಕಂತ.
ಬಸ್ ಇದ್ದಿಲ್ಲ ನೀವು ಅವಾಗ?
ಬಸ್ ಇದ್ದಿಲ್ರಿ.
ಬಸ್ ಇದ್ದಿಲ್ಲ?
ಇಲ್ಲಿಗಿದ್ದು ನಾಲ್ಕಣೆ.
ಹಾ.
ಈ ಊರಿಗೆ ಎಂಟಣೆ, ಕಂದ್ಕುರಿ ನಾಲ್ಕಣೆ.
ಹಾ.
ಏನ್ರಿ?
ಮತ್ ನೀನು ನಡ್ಕೋತ ಹೋಗ್.
ಕುಷ್ಟಗಿಲಿದ್ದು ಎಂಟಣೆ. ಅಲ್ರಿ, ಅಂತ ಇಷ್ಟತ್ರ ಕಟ್ಟಿ ಡಬ್ಬಿ, ಚಾಪುಡಿ ಡಬ್ಬಿ ಅವಾಗ.
ಹ್ಮ್ ಹ್ಮ್.
ಅದು ತುಂಬ ಬೆಲ್ಲ ಹೋದು ಒಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಹೋದ್ರೆ ಒಂದಿಷ್ಟು ಜೋಳ ಬಂದಿರೋ 100 ರೂಪಾಯಿ ವ್ಯಾಪಾರ.
100 ರೂಪಾಯ್ದ ವ್ಯಾಪಾರ ಆಕಿತ್ತು ಅವಾಗ.
ವ್ಯಾಪಾರ. 100 ರೂಪಾಯಿ ಅಂದ್ರೆ ದೊಡ್ಡ ವ್ಯಾಪಾರ. ಏನ್ರಿ?
ಮತ್ತು ಊಟ?
ಊಟ ಇಲ್ರಿ, ಸಂಜೆಗತ್ತ ಯಾರ ಮನೆಯಾಗ ಉಣ್ಣಕ್ಕೆಲ್ಲ, ಯಾರ ಮನ್ಯಾಗ ಊಟ ನೀರು ಕುಡಿಯೋಕ್ಕೆಲ್ಲ.
ಅಲ್ಬೇ, ಮತ್ ಮುಂಜಾನೆ ಹೋಗಿರ್ತೀವ, ಮತ್ತೆ ಬರೇ ಚಹಾ ಕುಡ್ದೋಗಿದ್ದಿ, ಮತ್ ಊಟ ಯಾವಾಗ ಮಾಡ್ತಿದ್ದಿ?
ಊಟ ಇಲ್ರಿ. ಹೇಳ್ತೀನಿ ಕೇಳ್ರಿ. ಹೊತ್ತು ಮುಳುಗತನ ಮಾರಿ ಹೊತ್ತು ಮುಳುಗಿ ಬಂದಿಂದ ಮಕ್ಕಳು ಚಹಾ ಮಾಡಿಕೊಡೋರು. ಮತ್ತೆ ಇಷ್ಟು ಮಂಡಾಳ ಬಾಯಾಗ ಹಾಕ್ಯಂಡು ಚಹಾ ಕುಡಿದು ಗಿರಾಕಿ 10 ಗಂಟೆ ತನಕ ಅಂಗಡಿ ಗಿರಾಕಿ ಕೊಡ್ಬೇಕು ರೀ.
ಮನೆ ಊರಾಗ ಅಂಗಡಿ ಮಾಡಿದ್ರಿ?
ಮನ್ಯಾಗ. ಹ್ಞೂ, ಕಿರಾಣಿ ಅಂಗಡಿ ರೀ ಮನ್ಯಾಗ.
ಹಾ.
ಕೊಡ್ಬೇಕು ಅಂಗಡಿ ಗಿರಾಕಿ.
ಹಾ.
ಅದು ಕೊಟ್ಟು ಗಿರಾಕಿ ಯಾವಾಗ ಕಮ್ಮಿ ಆದವು ಆವಾಗ ಊಟ ಮಾಡಿ ಮಕ್ಕೋಬೇಕು.
ಹ್ಮ್. ಹ್ಮ್. ಒಂದ ಹೊತ್ತ ಊಟ?
ಒಂದ ಹೊತ್ತು 15 ವರ್ಷ ರೀ.
15 ವರ್ಷ ಒಂದ ಹೊತ್ತು ಊಟ ಮಾಡಿದಿ.
ಊಟ.
ಅಲ್ಲಮ್ಮ, ಒಂದ್ ಸರಿ ಊಟ ಮಾಡಿದ್ರೆ ರೊಟ್ಟಿ ಎಷ್ಟು ಉಣ್ತಿದ್ದಿ?
ಮೂರು ನಾಲ್ಕು ಉಣ್ತಿದ್ವಿ.
ಮೂರು ನಾಲ್ಕು ಉಣ್ತಿದ್ದಿ.
ಇನ್ನು
ಹೊಲ ಮನಿ ಕೆಲಸ ಮಾಡ್ತಿದ್ದಿಲ್ಲವ?
ಆವಾಗ ಐದು ಆರು ಉಣ್ಬೇಕು ರೀ.
ಅವಾಗ ಎಷ್ಟು ರೊಟ್ಟಿ ಉಣ್ತಿದ್ದಿ? ಐದಾರು ರೊಟ್ಟಿ ಉಂಡು ಮ್ಯಾಲೆ ಅನ್ನ?
ಮತ್ತು ಐದಾರು ರೊಟ್ಟಿ ಅನ್ನ ಇಲ್ರಿ.
ಅನ್ನಿಲ್ಲ.
ಐದಾರು ರೊಟ್ಟಿ ಬಿಟ್ಟಿಗೆತ್ತಾನ.
ನವಣಿ ಅನ್ನ?
ನವಣೆ ಅಂದ್ರೆ ರಾತ್ರಿ ರೀ.
ರಾತ್ರಿ ಉಣ್ತಿದ್ರಿ.
ಹ್ಞೂ.
ಹಾ, ಹೆಂಗಿರ್ತಿತ್ತು ಆಗಿನ ಕಾಲದ ಊಟ? ನಾವು ಈಗಿಂದು ಬರೀ ಕೆಮಿಕಲ್ಲು ಇದನ್ನ ಹೊಡೆದಿದ್ದು, ಎಣ್ಣೆ ಹೊಡೆದಿದ್ದು ತಿಂತೀವಿ.
ಅದ್ರದ್ದು ಅಷ್ಟು ರುಚಿ ಇದು ಎದಕ್ಕೆ ಬಂದೈತಪ್ಪ?
ರುಚಿ ಇಲ್ಲ ಇದ್ರೊಳಗ.
ಏನು ಬೇಕಾದ್ದು ಉಣ್ಣಿ, ತುಪ್ಪ ರಸ ಕಕ್ಕು, ಆ ರುಚಿ ಇಲ್ಲ ಈಗ.
ಹ್ಮ್. ಆ ರುಚಿ ಇಲ್ಲ, ರುಚಿನೇ ಇಲ್ಲ.
ಇಲ್ರಿ.
ಅದ್ರಾಗ ಹಂಗಾಗೆ ನೀವು ಇಷ್ಟು ಗಟ್ಟಿಮುಟ್ಟಾಗಿ ಬದುಕಿರಿ.
ಗಟ್ಟಿ ಬಿಟ್ಟದು.
ಹಾ.
ಏನು ಅವಾಗ ಅವಾಗಿನ ಎಣ್ಣೆ ಇಷ್ಟು ಹಾಕ್ಯಂಡು ಒಂದಿಷ್ಟು ಗುರೆಳ್ಳು ಪುಡಿ ಇಟ್ಕೊಂಡರೆ ಇನ್ನು ಎರಡು ಎಣ್ಣೆ ಎಸೆದು ಹಾಕ್ಯಂತಿದ್ದಿಲ್ಲ ನಾವು.
ಹ್ಮ್. ಹ್ಮ್. ಹ್ಮ್.
ಅವ ಮಿರ್ಚಿ ಮಾಡಿರ್ತಿದ್ವಿ, ಕರ್ದಿಟ್ಟಿರ್ತಿದ್ವಿ.
ಕರದ ಎಣ್ಣೆ ಹಾಕೋತಿದ್ರೇನ?
ಆ ಕರ್ದ ಎಣ್ಣೆ ಹಾಕ್ಯಂಡು ಒಂದು ಉಳ್ಳಾಗಡ್ಡಿ ಹೆಚ್ಚಿ ಹಾಕ್ಯಂಡು ಹುರ್ಯಾಳ ಪುಡಿ ಇಟ್ಕೊಂಡು ಮಾಡಿದ ಪಲ್ಯ ಇಟ್ಕೊಂಡು ನಾಲ್ಕೈದು ರೊಟ್ಟಿ ತಿನ್ಬೇಕು.
ಹ್ಮ್. ಊಟ ಮಾಡ್ತಿದ್ರಿ. ಹಾ.
ಅನ್ನ ಊಟ ಮಾಡ್ತಿದ್ವಿ, ನಾಲ್ಕೈದು ರೊಟ್ಟಿ.
ಹಾ. ಹ್ಮ್. ಅಜ್ಜಮ್ಮ?
ಅದು ಮೊನ್ನೆ ಮೊನ್ನೆ ಇಲ್ಲೇ ಸತ್ತಾನ್ರಿ ಬಂದು.
ಇಲ್ಲೇ ತೀರಿದ್ರನ?
ಮತ್ತು ಎಲ್ಲಿ ತನಕ ಹುಡ್ದಾಡಿದ, ಎಲ್ಲಿದ್ರು ಸಿಗುತ್ತಪ್ಪ ಹೆಂಡ್ರು ಮಕ್ಳು ಬಿಟ್ಟ ಮೇಲೆ.
ಯಾಕವ, ಏನಾತದು?
ರಾಟಿ ಹೊಲಿತಿದ್ನಪ್ಪ. ಬೇಕಾದಾಗ. ಮಕ್ಕಳು ಅಂತಿದ್ದಿಲ್ಲ ಯಾನ್ರ. ಅಲ್ಲೇ ರಾಟಿ ಹೊಲಿಬೇಕು, ತಗೊಂಡು ಹೊತ್ತು ಮುಳ್ದಾಗ ಇಸ್ಪಟ್ ಆಡಕ್ಕೆ ಹೋಗಿ ಆಡಿ ತನ್ನ ಊಟಕ್ಕೆ ಪೂರ್ತಿ ಉಳಿಸ್ಕೆ ಉಳೀತು, ಅಲ್ಲೇ ಉಂಡು ಅಲ್ಲೇ ಮಕ್ಕಳು. ಉಳಿಲಿಲ್ಲ ಮನೆಗೆ ಬರ್ಬೇಕು. ನಾವು 3 ಪಾವು ಜೋಳ 8 ಆಣೆ ಕೂಲಿ ಪಾವು. ಮುಂಜಾನೆ 10 ಗಂಟೆಗೆ ಹೋದ್ರೆ ಹೊತ್ತು ಮುಳುಗಿ 6 ಗಂಟೆಗೆ ಬರ್ತೀವಿ. ಇಲ್ಲ 8 ಆಣೆ ಕೂಲಿ, ಇಲ್ಲ 3 ಪಾವು ಜೋಳ. ಆ 3 ಪಾವು ಜೋಳ ಇಸ್ಕೊಂಬಂದು ನುಚ್ಚು ಕಲ್ಲಾಗ ಬೀಸ್ಬೇಕು. ಬೀಸಿ ಆ ಸುತ್ತಾರು ಬಿದ್ದಿದ್ದು ನುಚ್ಚು ಬಳ್ಕೊಂಡು ಸಂಗಟಿ ಮಾಡ್ಬೇಕು ರಾತ್ರಿ. ಅದು ನಡುಕ್ ಬಿದ್ದಿದ್ದು ಹಿಟ್ಟು ಏನಿರ್ತ ಜಲ್ದಿ ಹಿಡಿದು ಇಡ್ಬೇಕು, ಮುಂಜಾನೆ ರೊಟ್ಟಿ ಮಾಡ್ಬೇಕು.
ಅದ ಹಿಂದಕ್ಕೆ ಮಷಿನ್ ಇದ್ದಿಲ್ಲ, ಬೀಸಿದ್ದ ಹಿಟ್ಟು.
ಬೀಸಿದ ಹಿಟ್ರಿ, ಮತ್ತಿಲ್ಲ, ಎಲ್ಲಿದ್ದು ಬರ್ಬೇಕು ನಾವು.
ಈಗ ಎಲ್ಲಿ ಬಿಸಕಲ್ಲ ಇಲ್ಲಲ್ಲವ? ಬಿಸಕಲ್ಲ ಇಲ್ಲ ಈಗ.
ಇಲ್ಲ ರೀ.
ಕುಟ್ಟದು ಎಲ್ಲ ಈಗ ಮಷಿನ್ ಬಂದ್ಬಿಟ್ಟವು.
ಮತ್ತೆ ಆಟ ಆಟ ಬೀಸಿ ಹದ ಮಾಡಿಟ್ಟು ಬಾಯಿ ರೀ. ಸೇದ ಬಾಯಿ. ನಮ್ಮ ಮನೆಯಿಂದ ಇನ್ನೊಂದು ಮನೆ ದಾಟಿ ಐತೆ. ಆ ಸೇದ ಬಾಯಲ್ಲಿ 7 ಕೊಡ ಹೊತ್ತು ನೀರು ತರ್ಬೇಕು.
ಬಾವಿ ನೀರ್ ಹೆಂಗಿದ್ವಿ ಅವಾಗ ಅವಾಗ?
ಚಲೋ ಇದ್ದವು ರೀ.
ಫಿಲ್ಟರ್ ನೀರ್ ಕುಡಿತೀವಲ್ಲ.
ಆ ನೀರು ಇದ್ದಾಗಿಲ್ಲಪ್ಪ, ಈ ನೀರು ಅದಾವಲ್ಲ ಒಳಗು, ಹಂಗಿದ್ವು ನಮ್ಮ ಬಾವಿ ನೀರು.
ಸಿಹಿ ನೀರು.
ಸಾಧಾರಣ ರೀ, ಸೆವ್ ನೀರಲ್ಲ. ಸೆವ್ ನೀರು ಬೇಕಾದ್ರೆ ತೆಂಗುಟಿ ದಾರಿಗೆ ಒತ್ತರಿ ಸಿದ್ಲಿಂಗಯ್ಯನ.
ಕುಷ್ಟಗಿಯಾಗ ಟೆಂಗುಟ್ಟಿದವ್ರಿಗೆ ದಾರಿಗೆ.
ಹ್ಞೂ, ಬಾವಿ ಇತ್ತು ರೀ.
ಬಾವಿ.
ಅಲ್ಲಿ ಗಿರಿನ್ಯಾಗ ಬಾವಿ ಇತ್ತು. ಬೆಲ್ಲ ರೀ ಆ ನೀರು.
ಹೌದಲ್ಲವ?
ಅದು ಏನಾಯ್ತು, ಸುತ್ತಾರ್ದ ಅಳಸ್ಗರ್ತ್ ಬಂತಪ್ಪ.
ಈಗ ಎಲ್ಲಿ ಸಿಗ್ತೈತೆ?
ಮ್ಯಾಲ ಕಲ್ಲು ಕಟ್ಸಿದ್ರು ಬಿಡು. ಸುತ್ತಾರ್ದ ಅಳಸ್ಗರ್ತ್ ಬಂದು ಕತ್ತರಿಸ್ಕೊಂಡು ಕತ್ತರಿಸ್ಕೊಂಡು.